Do you go to school?
ಶಾಲೆಗೆ ಹೋಗ್ತಾ
ಹ್ಞೂ
ಹೋಗ್ತೀಯಾ?
ಹೋಗ್ತೀಯಾ? Are you going to school?
ಹ್ಮ್. ನೀನು ಶಾಲೆ
ನಾವು ನಾಳೆ ಶಾಲೆಗೆ ಹೋಗ್ತೀವಾ?
ನಾಳೆ ಯಾಕೆ ಬರುತ್ತಿಲ್ಲಿ? ಇಲ್ಲಿ
ನೀನ್ ನೀನು ಶಾಲೆಗೆ ಹೋಗ್ತೀಯಾ?
ಹಾಂ, ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯ?
ಎಲ್ಲಿ ನೀನು ಶಾಲೆಗೆ ಹೋಗ್ತೀಯಾ? ಇಲ್ಲ ಇದೆಯಲ್ಲ, ಎರಡನೇದು ಕೇಳಿದ್ದು ನಾನು. Are you going to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
ಹೋಗ್ತಾ ಇದೀಯಾ? Did you go to school?
ನೀನು ಶಾಲೆಗೆ ಹೋಗುತ್ತಾ ಇದೀಯಾ?
ಓಕೆ, ನಾನು ಇನ್ನೊಂದು ಹೇಳ್ತೀನಿ ನಿಮಗೆ. ಹಾಂ, ನಿಮಗೆ ಆಲ್ರೆಡಿ ಟೂ ಮಂತ್ಸ್ ಆಗಿದೆ, ಬಟ್ ಟೂ ಮಂತ್ಸಲ್ಲಿ ತುಂಬ ನೀವು ಇದಾಗ್ಬಿಟ್ರೆ, ಹಿಂದೆ ಕುಳಿದ್ಬಿಟ್ರೆ ನೆಕ್ಸ್ಟ್ ನಿಮಗೆ ನಾನು ಸ್ಟ್ರಕ್ಚರ್ ತೋರಿಸ್ತೀನಿ ನೋಡಿ, ಸೆಂಟೆನ್ಸ್ ಪ್ಯಾಟರ್ನ್ಸ್. ನೆಕ್ಸ್ಟ್ ಅಲ್ಲ, ಇದು ಸ್ವಲ್ಪ ಲೇಟಾಗಿ ಬರುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಜಸ್ಟು ಎಸ್ ವಿ ಸಿ ಅಥವಾ S V O. Going to school, I am going to school, going to school, I am going
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
to school. So ಇದು S V O, subject verb object. Okay, ನೀವು ಇದನ್ನು ನೋಡ್ತಾ ಇದ್ದೀರ ಅಷ್ಟೇ. ಇದು ಆಲ್ರೆಡಿ ಸಬ್ಜೆಕ್ಟ್ ವರ್ಬ್, ಇದು ವೆರಿ ಸಿಂಪಲ್, ಸಿಂಪಲ್ ಪ್ರೆಸೆಂಟಲ್ಲಿ ಬರುತ್ತೆ. I run, I speaking, ಆ ಥರದ್ದು ಸಣ್ಣ ಸಣ್ಣ ವರ್ಬ್ಸ್ ಬರುತ್ತೆ. Okay, so next subject verb complement ಅಂತ ಬರುತ್ತೆ. ಇವೆಲ್ಲದನ್ನು ಕಲಿಬೇಕು ನೀವು. ಅಂದರೆ ಲಾಸ್ಟಿಗೆ <laughs> ನಾಳೆ ನೆಕ್ಸ್ಟ್ ಕ್ಲಾಸೇ ಅಲ್ಲ. ಈ ನೋಡಿ, ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಅಂದರೆ ಏನು, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಡ್ವರ್ಬಿಯಲ್. ಆಮೇಲೆ ನೋಡಿ, ಇದು ಇಷ್ಟು, ಇದು ಎಲ್ಲದೂ ಬರಬೇಕಿದ್ರೊಳಗೆ. ಎಕ್ಸಾಂಪಲ್ ತೋರಿಸ್ತೀನಿ ಯಾವ ಥರ. ಇದು ಸಬ್ಜೆಕ್ಟ್ ವರ್ಬ್ ಅಂದರೆ ಇದು the sun shines, ಸೂರ್ಯ ಬೆಳಗ್ತಾನೆ, ಬೆಳಗುತ್ತೆ. The cat sleeps, ಬೆಕ್ಕು ನಿದ್ರೆ ಮಾಡುತ್ತೆ. ಇದು ಎರಡನೇದು, ಈಗ ನಾವು ಓದ್ತಾ ಇರೋದು. He closed the door, ಅವನು ಡೋರ್ ಕ್ಲೋಸ್ ಮಾಡ್ದ. Very simple sentence. Okay, she answered the phone, ಅವಳು ಫೋನಿಗೆ ಆನ್ಸರ್ ಮಾಡಿದ್ಲು. They built a house, ಅವರು ಒಂದು ಮನೆಯನ್ನು ಕಟ್ಟಿದರು. ಸೊ ಇದ್ರ ಸ್ಟ್ರಕ್ಚರ್ ಗೊತ್ತಾಗಬೇಕು ನಿಮಗೆ. ಇದು ಸ್ಟ್ರಕ್ಚರ್ ಏನು? Subject verb object. Object ಯಾವುದಿಲ್ಲಿ? The door. Subject ಯಾವುದು? ಹಿ. ಕ್ಲೋಸ್ಡ್ ಅಂದ್ರೆ ಏನು? It is the verb, main verb. So next ಮುಂದೆ ಮುಂದಿನ ಹಂತದಲ್ಲಿ ನಿಮಗೆ ಈ ವರ್ಬ್ಗಳೇ ಗೊತ್ತಿಲ್ಲ ಅಂದರೆ ಇದು ಹೆಂಗೆ ಬರುತ್ತೆ, ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಈ ಲೆವೆಲಿಗೆ ಬರೋದು ಕಷ್ಟ ಆಗುತ್ತೆ. ಓಕೆ, ಸೊ ಇವಾಗ ಇಲ್ಲಿದ್ದೀರಾ ನೀವು.
ಓಕೆ, ಹಾಗಾಗಿ ಇಲ್ಲಿ ನಾವು ಏನು ಪ್ರಿಪೇರ್ ಆಗಬೇಕು ಅದನ್ನು ಕರೆಕ್ಟಾಗಿ ಪ್ರಿಪೇರ್ ಆದರೆ ಮಾತ್ರ ನಮಗೆ ಮುಂದೆ ಹೋಗಲಿಕ್ಕೆ ಸಾಧ್ಯ. ಓಕೆ, ಸೊ ಇದು ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಇದರಲ್ಲಿ ಮೂರೇ ಪದ ಇರೋದು. ಯಾವುದು? Subject, verb, object. I subject, am going verb, to school ಇದು ಆಬ್ಜೆಕ್ಟ್. ಆಬ್ಜೆಕ್ಟ್ ಅಂದರೆ ಅದರಲ್ಲಿ ಆ್ಯಡ್ ವರ್ಬು ಅದು ಇದೆಲ್ಲ ಬರುತ್ತೆ. ಓಕೆ, ಸೊ ನೀವು ಸ್ಟ್ರಕ್ಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಸ್ಟ್ರಕ್ಚರ್ ಇದೆಯಲ್ಲ, ದೊಡ್ಡದಾಗಿದೆ, ಇಷ್ಟುದ್ದ ಇದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅದು ನಿಮಗೆ ಅರ್ಥ ಆಗುತ್ತೆ ಹೋಗುತ್ತೆ ಮುನ್. ಆಮೇಲೆ ನಾವು ಪದಗಳನ್ನು ಕೂಡಿಸ್ತಾ ಕೂಡಿಸ್ತಾ ಈ ಪದಕ್ಕೆ ಇಲ್ಲಿ ಬರಬೇಕು, ಅದು ಆರ್ಡ್ರಲ್ಲಿ ಇರಬೇಕು, ಅದೇ ಆರ್ಡ್ರಲ್ಲಿ ಇರಬೇಕು ಅನ್ನೋದು ಅಷ್ಟೇ. ಇದು ಯಾವುದನ್ನು ಎಲ್ಲಿ ಹಾಕಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅದಕ್ಕೆ ಏನು ಮಾಡಬೇಕು ನಾವು? ಫಸ್ಟ್ ಬೇಸಿಕ್ ಇದೆಯಲ್ಲ, ಬೇಸಿಕ್ ಸ್ಟ್ರಾಂಗ್ ಮಾಡಿಕೊಂಡ್ರೆ ನಿಮಗೆ ಮುನ್ ಮುಂದೆ ಹೋಗೋದೆಲ್ಲ ಈಸಿ ಆಗ್ತಾ ಹೋಗುತ್ತೆ. ಓಕೆ, ರೈಟ್, ಎಲ್ಲಿದ್ವಿ ನಾವು? ನಾವು did you go to school? ಏನದು?
ನೀನ್ ಸ್ಕೂಲ್ಗೆ ಹೋದ
ಹೋದ, ಹೋದ್ಯಾ. Okay, were you going to school?
ನೀನ್ ಸ್ಕೂಲ್ಗೆ ಹೋಗ್ತಾ ಇದ್ದೀಯಾ?
ಹೋಗ್ತಾ ಇದ್ದೀಯಾ? ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? Will you go to school?
ನೀನ್ ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯಾ? Will you be going to school?
ನೀನ್ ಶಾಲೆಗೆ ಹೋಗ್ತಾ ಇರ್ತೀಯಾ?
Very good, ಅಷ್ಟೇ, ಸಿಂಪಲ್. ಸೊ ಒಂದು ಪ್ಯಾಟ್ರನ್ ಗೊತ್ತಾಗ್ಬಿಟ್ರೆ ಇನ್ನು ಉಳಿದಿರೋದು ನಮಗೆ ಅದು ಬಾಯ್ಪಾಠ ಮಾಡ್ದಂಗೆ ಆಗುತ್ತೆ. Don't you go to school?
ನೀನು ಶಾಲೆಗೆ ಹೋಗಲ್ವಾ?
ಹೋಗಲ್ವಾ? Aren't you going to school?
ಶಾಲೆಗೆ ಹೋಗ್ತಾ ಇರಲ್ವಾ?
ಹೋಗ್ತಾ ಇರಲ್ವಾ? ಯಾಕಮ್ಮ ಇರು ಅನ್ನೋಕ್ಕೆಲ್ಲ ಬಿ ಇದೆಯಾ?
ಹೋಗ್ತಾ ಇಲ್ವಾ?
ಈ ಇದ್ರದ್ದು ನೆಗೆಟಿವ್ ಹೇಳಿ ನಿಮ್ ನೋಡಿ, ಕಣ್ ಕಣ್ಣೆದುರಿಗೆ ಕನ್ನಡ ಇದೆ, ಅದ್ರದ್ದು ಆಪೋಸಿಟ್ ಇಲ್ಲಿ ಹೇಳಿದ್ರಾಯ್ತು.
ಹೋಗ್ತಾ ಇಲ್ವಾ? ನೀನು ಶಾಲೆಗೆ ಹೋಗ್ತಾ ಇಲ್ವಾ?
ನೀನ್ ಶಾಲೆಗೆ ಹೋಗ್ತಾ ಇಲ್ವಾ?
ಹಾಂ, ನೀನು ಶಾಲೆಗೆ ಹೋಗ್ತಾ ಇಲ್ವಾ? ಓಕೆ, ಇದು ನಿಮ್ಮ ನೋಡಿ, ನಾನು ಡಿಸ್ಪ್ಲೇ ಆಗ್ತಾ ಇದೆ, ಬಟ್ ನೆಕ್ಸ್ಟ್ ಲೆವೆಲಲ್ಲಿ ಡಿಸ್ಪ್ಲೇ ಆಗಲ್ಲ. ನಾನು ಓರಲಾಗಿ ಕೇಳ್ತಾ ಇರ್ತೀನಿ, ನೀವು ಪಟ ಪಟ ಅಂತ ಹೇಳ್ತಾ ಹೋಗ್ಬೇಕು, ಆವಾಗಲೇ ನಿಮಗೆ ಫ್ಲೂಯೆಂಟ್ ಆಗೋದು, ಆವಾಗಲೇ ಇಂಗ್ಲೀಷ್ ಕಲಿಯೋದು. Okay, didn't you go to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
ಹೋಗ್ಲಿಲ್ವಾ? Weren't you going to school?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ಲ.
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
ಹೋಗ್ತಾ
ಇರಲಿಲ್ಲ.
ಇರಲಿಲ್ವಾ?
ಇರ್ತಿಲ್ವಾ?
ಹಾಂ, ಇದ್ದಿಲ್ವಾ, ಇರಲಿಲ್ವಾ?
ಇಲ್ವಾ?
Won't you go to school?
ನೀನ್ ಶಾಲೆಗೆ ಹೋಗಲ್ವಾ?
ಹೋಗಲ್ವಾ? Won't you be going to school?
ನೀನ್ ಶಾಲೆಗೆ ಹೋಗ್ತಾ ಇಲ್ವಾ?
ನೀನು ಶಾಲೆಗೆ ಹೋಗ್ತಾ ಇರ್ತಾ ಇಲ್ವಾ?
ಹೋಗ್ತಾ ಇರ್ತಾ ಹೋಗ್ತಾ ಇರಲಿಲ್ವಾ?
ಹೋಗ್ತಾ ಇರ್ಲಿಲ್ವಾ? ಇರಲ್ಲ.
ಹೋಗ್ತಾ ಇರಲ್ವಾ?
ಇರಲ್ವಾ?
ಓಕೆ, ಸೊ ಇವೆರಡು ಕಂಟಿನ್ಯೂಸ್ ಇದೆಯಲ್ಲ, ಕಂಟಿನ್ಯೂಸ್ ಕಾಮನಾಗಿ ಯೂಸ್ ಮಾಡಲ್ಲ, ಬಟ್ ಅದು ಸ್ಟ್ರಕ್ಚರ್ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಅಗೈನ್ ನೋಡಿ, ಈಗ ನಾನು ಅದೇ ನಮಗೆ ಒಂದು ಸಬ್ಜೆಕ್ಟ್ ಹೇಳಿದ್ರೆ ಸಾಕು, ಐ ಗೊತ್ತಾದರೆ ಸಾಕು, you we they ಅದೇ ಪ್ಯಾಟರ್ನಲ್ಲಿರುತ್ತೆ. ಹಿ ಗೊತ್ತಾದರೆ ಸಾಕು, he she it ಅದೇ ಪ್ಯಾಟರ್ನಲ್ಲಿರುತ್ತೆ. ಓಕೆ, ಸೊ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಅಂದರೆ I am ಬರುತ್ತೆ, ಬೇರೆದಕ್ಕೆ ಬೇರೆ ಬರುತ್ತೆ ಅಷ್ಟೇ, ಇನ್ನು ಉಳಿದಿರೋದೆಲ್ಲ ಒಂದೇ ಥರ ಇರುತ್ತೆ. Do we go to school?
ನಾವು ಶಾಲೆಗೆ ಹೋಗ್ತೀವ?
ನಾಳೆ ಹೋಗ್ತಾ
Are we going to school?
ನಾವು ಶಾಲೆಗೆ ಹೋಗ್ತಾ ಇಲ್ಲ.
ಹ್ಞೂ
ನೀನು ಶಾಲೆಗೆ ಹೋಗ್ತಾ ಇದೀಯಾ?
ನಾವು ಶಾಲೆಗೆ ಹೋಗ್ತಾ ಇರ್ತೀವ.
ಇರ್ತೀವಾ? ಇರು ಯಾಕಮ್ಮ ಬಂತು?
ಇದೀವ, ಸಾರಿ ಸರ್, ಹೋಗ್ತಾ ಇದ್ದೀವ.
ಪೂರ್ಣಿಮಾ, ಈ ನೀ ಇರುನ ಜಾಸ್ತಿ ಬಳಸ್ತಾ ಇದೆಯಾ. Did we go to school?
ನಾವು ಶಾಲೆಗೆ
ಹೋಗಲ್ವಾ?
ಹೋದ್ವಾ?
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 Were we going to school?
ನಾವು ಶಾಲೆಗೆ ಹೋಗ್ತಾ ಇದ್ವಾ?
Very good, ಹೋಗ್ತಾ ಇದ್ವಾ. ನಾ will we go to school?
ನಾವು ಶಾಲೆಗೆ ಹೋಗ್ತೀವ?
ಹಾಂ, will we be going to school?
ನಾವು ಶಾಲೆಗೆ ಹೋಗ್ತಾ ಇರ್ತೀವ?
ಶಾಲೆಗೆ ಹೋಗ್ತಾ
ಇರ್ತೀವ.
ಹೋಗ್ವಾ?
Don't we go to school?
ನಾವು ಶಾಲೆಗೆ ಹೋಗೋಲ್ವಾ ಹೋಗಲ್ವಾ?
ಹೋಗಲ್ವಾ? Aren't we going to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Okay, so aren't ವಿನ ಇನ್ಯಾವ ಥರ ಹೇಳ್ಬೋದು ಲಾಂಗ್ ಫಾರ್ಮಲ್ಲಿ? Aren't short form
Are not, aren't, isn't.
ಇಂಟ are we not, are we not going to school? ಅದೆಲ್ಲ ಇದೆ, ಚಾರ್ಟಲ್ಲಿದೆ, ಪಿ ಡಿ ಎಫಲ್ಲಿದೆ, ಚಾರ್ಟಲ್ಲಿದೆ. ಓಕೆ, ನೀವು ಗೊತ್ತಿಲ್ಲ ಸರ್ ಅಂತ ಹೇಳೋ ಹಾಗೆ ಇಲ್ಲ. ಓಕೆ, ಸೊ ಎಲ್ಲದನ್ನು ರಿವ್ ರಿವಿಷನ್ ಮಾಡ್ಕೊಂಡು ಬನ್ನಿ ಅಷ್ಟೇ. Didn't we go to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
ಹಾಂ, weren't we going to school?
ನಾವು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
ಹೋಗ್ತಾ ಇರಲಿಲ್ವಾ?
ಹೋಗ್ತಾ ಇರ್ಲಿಲ್ಲ.
Won't we go to school?
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ ಹೋಗಲ್ವಾ?
ಹೋಗಲ್ವಾ? Won't we be going to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Okay, next, do they go to school? Okay, so ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು English to Kannada, I mean Kannada to English ನೋಡೋಣ. ಇದು ತುಂಬ ಮುಖ್ಯ. ಓಕೆ, ನಾನು ಶಾಲೆಗೆ ಹೋಗ್ತೀನಾ?
Do I go to school?
Very good. ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Do I going to school?
ಮತ್ತೆ ಹೆಂಗಮ್ಮ do I ಬರುತ್ತೆ ಒಂದೇ ಇದರಲ್ಲಿ?
Did I going to school?
ಇನ್ನೊಂದ್ಸಲ
Did I going to school?
Did ಎಲ್ಲಿ ಬರುತ್ತೆ? ಪಾಸ್ಟ್ ಟೆನ್ಸಲ್ಲಿ ತಾನೆ.
One minute. Okay, so ನಿಮ್ಗೆ ಅಷ್ಟು ಕನ್ ನಾನು ಶಾಲೆಗೆ ಹೋಗುತ್ತಾ, ತಾ ಹೋಗುತ್ತಾ ಬಂದರೆ I N G ಹಾಕಬೇಕು. ಹೋಗು ಅನ್ನೋದಕ್ಕೇನು? ಗೋಯಿಂಗ್. ಸೊ ಫಸ್ಟ್ ಗೋಯಿಂಗ್ ಹಾಕ್ಕೊಳ್ಳಿ. ಟೈಮ್ ತಗೊಳ್ಳಿ, ಪರವಾಗಿಲ್ಲ. ಈಗ ಈ ಲೆವೆಲಲ್ಲಿ ಟೈಮ್, ಈ ಲೆವೆಲಲ್ಲಿ ಇಷ್ಟು ಟೈಮ್ ಜಾಸ್ತಿನೇ. ಈಗ ಗೋಯಿಂಗ್, ತಾಯಿ, ಓಕೆ, ತಾಯಿ ಇದೆಯಾ? I N G ಹಾಕ್ಕೊಳ್ಳಿ. ಇಲ್ಲೇನು? ಗೋ, ಏನಾಯಿತು? ಗೋಯಿಂಗ್ ಆಯಿತು. ನಾನು ಐ ಶಾಲೆಗೆ ಹೋಗುತ್ತಾ ಇದೀನಾ? ಓಕೆ, ಸೊ ಫಸ್ಟ್ ಹಾಂ ಐ ಅಲ್ವಾ, ಐ ಹಾಕ್ಕೊಳ್ಳಿ. ಈಗ ನಾನು ಪ್ರಶ್ನೆ, ನನಗೆ ಪ್ರಶ್ನೆ ಕೇಳಬೇಕಾದ್ರೆ I you ವಿದೆಗೆ ನಾವೇನು ಕೇಳ್ತೀವಿ? ಸೊ ಇದು ನಿಮಗೆ ಟೆನ್ಸ್ ಗೊತ್ತಾಗುತ್ತಲ್ವ, ಯಾವ ಟೆನ್ಸ್ ಅಂತ. Do I ಅಂತ ಬರುತ್ತಾ? ಸೊ do I ಎಲ್ಲಿ ಬರುತ್ತೆ? ಸಿಂಪಲ್ ಪ್ರೆಸೆಂಟಲ್ಲಿ. I N G ಬಂದಿದೆ ಅಂದಮೇಲೆ I N ಜಿಗೆ ಪ್ರಶ್ನೆ ಉತ್ತರ ಏನು? I am ತಾನೇ ಬರಬೇಕು. I am going to school. Okay, I.